ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ.
ನಮಸ್ಕಾರ ಬಾಸು, ಎಲ್ಲಾರು ಹೇಗಿದ್ದೀರಾ?
A few moments later.
ಎಕ್ಸಾಮ್ ಇದೆ ಅಲ್ವಾ ಅಂತ ನೈಟ್ ಓದಕ್ಕಂತ ಫಸ್ಟ್ ಪೊಲಿಟಿಕಲ್ ಓದ್ಬೇಕಾದ್ರೆ ಸಂವಿಧಾನದಲ್ಲಿ ಒಂದ್ ಇದು ಬಂತ್ ಸಾಲು, ಎಲ್ಲರಿಗೂ ಸಮಾನ ಹಕ್ಕು ಇದೆ ಸಂವಿಧಾನದಲ್ಲಿ.
ए रहा नहीं जाता, तड़प ही ऐसी है ना।
ಆದ್ರೆ ನನಗ್ ಒಂದ್ ಅರ್ಥ ಆಗ್ತಾ ಇಲ್ಲ, ಫಸ್ಟ್ ರ್ಯಾಂಕ್ ಬರೋನಿಗೂ ನನಗೂ ಸಮಾನವಾದ ಆನ್ಸರ್ ಯಾಕೆ ಬರಲ್ಲ? ಇದು ಒಂದ್ ಅರ್ಥನೇ ಆಗ್ತಿಲ್ಲ. ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ.
3 hours later.
ಎಡಪಕ್ಷ ಬಲಪಕ್ಷ ಇರುತ್ತಂತೆ. ಕ್ವಶನ್ ಪೇಪರ್ ನೋಡಿದ ತಕ್ಷಣ ನನ್ ಕೈ ಎಡಕ್ಕೂ ಹೋಗ್ತಿಲ್ಲ, ಬಲಕ್ಕೂ ಹೋಗ್ತಾ ಇಲ್ಲ. ಮಧ್ಯದ ಒಂದು ಆನ್ಸರ್ ಶೀಟ್ ಅಲ್ಲಿ ಪೆನ್ ತಕ್ಕತೈ ತಕ್ಕತೈ ಅಂತ ಡ್ಯಾನ್ಸ್ ಮಾಡ್ತಾ ಡ್ಯಾನ್ಸ್.
खत्म, bye bye, tata, good bye, गया।
ಕೆಳಮನೆ ಮೇಲ್ಮನೆ ವ್ಯತ್ಯಾಸ ಏನಂತ ಕೇಳಿದಾರೆ. ಮೇಲ್ಮನೆ ಅಂದ್ರೆ ಕಟ್ಟಿರೋ ಮನೆ ಮೇಲ್ಗಡೆ ಕಟ್ಟೋದು ಮೇಲ್ಮನೆ, ಮೇಲ್ ಕಟ್ಟಿರುವ ಮನೆ ಕೆಳಗಡೆ ಕಟ್ಟುವುದೇ ಕೇಲ್ಮನೆ ಅಂತ ವಿವರಣೆ ಬರೆದು ಬಂದ್ಬಿಟ್ಟಿದ್ದೀನಿ. ಏನೇನಾಗತ್ತೋ ಗೊತ್ತಿಲ್ಲ.
कोई हमको अस्पताल पहुंचा दो भैया।
ಕ್ವಶನ್ ಪೇಪರ್ ಅಲ್ಲಿ ನಿಮ್ಮ ಅಭಿಪ್ರಾಯ ಏನಿದೆ ಅಂತ ತಿಳಿಸಿ ಅಂತ ಕೊಟ್ಟಿದ್ದಾರೆ. ನಮ್ಮ ಅಭಿಪ್ರಾಯ ಎಕ್ಸಾಮ್ ಬ್ಯಾನ್ ಮಾಡಿ ಅಂತಪ್ಪ. ಅದನ್ನ ಬರಿಬೇಕು ಅನ್ಕೊಂಡೆ, ಎಲ್ಲಿ ನನ್ಗೆ ಬ್ಯಾನ್ ಮಾಡ್ತಾರ ಅಂತ ಒಂಚೂರು ಬ್ಯಾನ್ ಎಲ್ ಮಾಡ್ತಾರ ಅಂತ ಬರೆಯಕ್ ಹೋಗ್ಲಿಲ್ಲ. ನೋಡೋಣ, ನೆಕ್ಸ್ಟ್ ಟೈಮ್ ನೋಡೋಣ.
जिस राह पे तुम चल रहे हो बेटा, एक दिन बुरी तरह फंसोगे। उस दिन मुझे याद करना, मैं पहुंच जाऊंगा।
ಲೋಕಸಭಾ ಮತ್ತು ರಾಜ್ಯಸಭಾದ ನಡುವಿನ ವ್ಯತ್ಯಾಸಗಳೇನಂತ ತಿಳಿಸಿ ಅಂತ ಕೊಟ್ಟಿದ್ದಾರೆ. ನಾನ್ ಲೋಕಸಭಾ ಅಂದ್ರೆ ಜಗಳ ಮಾಡುವ ಜಾಗ, ರಾಜ್ಯಸಭೆ ಅಂದ್ರೆ ನಿದ್ದೆ ಮಾಡುವ ಜಾಗ ಅಂತ ಬಂದಿನಿ. ಅದೇ ರಿಸಲ್ಟ್ ಬಂದಾಗ ನಮ್ಮ ಅಣ್ಣ ನಮ್ಮ ಅಪ್ಪ ಅವನವನಿ ವಿಧಾನಸಭೆನೇ ಮಾಡ್ತಾರೆ, ಅಂದ್ರೆ ದೊಡ್ಡ ಮೀಟಿಂಗ್ ಮಾಡ್ತಾರೆ ಮನೆಯಲ್ಲಿ, ಒಂದು ಗೊತ್ತಾಗ್ತಾ ಇಲ್ಲ.
ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಸಕರಕರ ಬರಬಾಯ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಮತ್ತು ಅದನ್ನು ಮಿಸ್ ಮಾಡದೆ ನೋಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.